Hi, welcome back to my channel. ನಾನಿವತ್ತು ನಮ್ಮ ಮನೆ ಹೇಗಿದೆ ಅಂತ ತೋರಿಸ್ತಿದ್ದೀನಿ, ಬನ್ನಿ ನೋಡುವ.
ಹೌದಪ್ಪ, ಈ ಪಾಪಿ ಬಾಯಿಂದ ಇನ್ನು ಮಾತೆಲ್ಲ ಕೇಳಿಸ್ಕೊಳಕ್ಕಾಗ್ತಿಲ್ಲ.
ಇದು ಎಂಟ್ರೆನ್ಸು, ಮೇನ್ ಡೋರ್ ಎಂಟ್ರೆನ್ಸು. ಇದು ನಮ್ಮ ಮನೆ ಟಿ ವಿ ಶೋಕೇಸ್ ಹಿಂಗಿದೆ. ಎಂಟ್ರೆನ್ಸಲ್ಲೇ ಆ್ಯಕ್ಚುಲಾಗಿ ಹಿಂಗಿದೆ. ಇದೊಂದು ಡ್ರಾವರ್ ಮಾಡಿಸ್ಕೊಂಡಿದ್ದೀವಿ. ಇದು ಆ್ಯಕ್ಚುಲಾಗಿ ಬೇಕು, ಹಿಂಗೆ ಬೇಕು ಹಾಗೆ ಬೇಕು ಅಂತ ಹೇಳಿ ಎಲ್ಲ ಹೇಳಿ ಹೇಳಿ ನಾನು ಯಾರೋ ಇಂಟೀರಿಯರ್ ಅವ್ರನ್ನ ತಲೆ ತಿಂದು ಒಂದು ಐವತ್ತು ಸರಿ ಮಾಡಿಸ್ಕೊಂಡಿದ್ದು. ಇದು ನಮ್ಮ ಮನೆ ದೇವ್ರ ಮನೆ. ನೈಸ್, ಬಟ್ ಟೈಮ್ ಸಾಕಾಗಿಲ್ಲ ಕ್ಲೀನಿಂಗ್ಗೆ. ಹತ್ರ ಎರಡು ದಿವಸ ತೊಗೊಂಡಿದ್ದೀನಿ ಕ್ಲೀನಿಂಗ್ಗೆ, ಇನ್ನೂ ಕ್ಲೀನಿಂಗ್ ಮುಗ್ದಿಲ್ಲ. ಹಿಂಗಿಂದ ಆ್ಯಕ್ಚುಲಾಗಿ ನಾನು ಇದನ್ನು ತೋರಿಸಿ ಆಮೇಲೆ ಇದನ್ನ ದೇವ್ರ ಮನೆ ತೋರಿಸ್ಬೇಕಾಗಿತ್ತು, ಆದರೆ ಉಲ್ಟಾ ತೋರಿಸ್ತೀನಿ. ಇದು ಹಾಲಲ್ಲಿ ಜಸ್ಟ್ ಒಂದಿಷ್ಟು ಸೋಫಾ. ನಮ್ಮ ಮಕ್ಕಳು ಅದು ಸ್ಟಡಿ ಟೇಬಲ್ ಇದ್ರೂ ಬಂದು ಇಲ್ಲೇ ಇರ್ತಾರೆ, ಟಿ ವಿ ಇಲ್ಲೇ ಇದೆ ಅನ್ನೋದಕ್ಕೋಸ್ಕರ ಎಲ್ಲ ಇಲ್ಲೇ ಇರ್ತಾರೆ. ಅವ್ರಿಗೆ ಹೇಳಿ ಹೇಳಿ ಸಾಕಾಯಿತು. ಸೊ ಬುಕ್ಕೆಲ್ಲ ಇಲ್ಲೇ ಇದೆ. ಸೊ ಇದು ಟೀಪಾಯ್. ಹಾಲ್ ಇಷ್ಟಿದೆ, ಸುಮ್ಮನೆ ತೋರಿಸು, ರೌಂಡ್ ನಡೀತಿದೆ, ರೌಂಡ್ ತೋರಿಸು ಅಷ್ಟೇ. ಹಾಲು ಹಾಲೆಲ್ಲ ಹಾಲು ಇಷ್ಟಿದೆ ನೋಡಿ. ಆಮೇಲೆ ಹಿಂಗೆ ಬಂದರೆ, ಹಾಗೆ ಹಿಂಗೆ ಸೋಫಾಯಿಂದ ಹಿಂಗೆ ಬಂದರೆ ಇದು ನನ್ನ ಮಗನ ರೂಮು. ಸೊ ಬಾಗಿಲು ತೆಗೆದ್ರೆ ವಾವ್, ಎಲ್ಲರೂ ಸ್ಟನ್ ಆಗ್ತೀರಾ. ಏನಿದು
ನೋಡು ಮಮ್ಮಿ, ಕ್ಲೀನ್ ಮಾಡಿದೆ.
ನೀನಾ?
ನಾನೇ.
ಎಲ್ಲ ನನಗೆ ಕ್ಲೀನ್ ಮಾಡೋದಂತೆ ನೋಡಿ. ಇದು ನನ್ನ ಮಗನ ರೂಮು ಆ್ಯಕ್ಚುಲಾಗಿ. ಇದು ಸ್ಟಡಿ ರೂಮು. ಈಗೇನೋ ಓದ್ಕೊಂಡೆಲ್ಲ ಎಳ್ದು ಹಾಕಿದ್ದಾನೆ. ನಂಗೆ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಕಾಯ್ತು ನನಗೆ. ಇದು ತೋರಿಸು, ಇದು ನನ್ನ ಮಗ ರೆಡಿ ಮಾಡಿರೋದು, ಏನೋ ರೆಡಿ ಮಾಡಿ ಹಾಕಿದ್ದಾನೆ. Chapters to cover J double E mains and ಏನೇನೋ ಹಾಕಿದ್ದಾನೆ. ಸೊ ವಾರ್ಡ್ರೋಪು, ಇದು ಮಿರರ್ ಮಿರರ್ ಇದು ನನ್ನ ಮಗನ ರೂಮು. ನೆಕ್ಸ್ಟ್ ಆ್ಯಕ್ಚುಲಾಗಿ ಇದು ರೂಮ್ದು ಇದು ಸೆಲೆಕ್ಷನ್, ಇದು ಇಂಟೀರಿಯರ್ ಸೆಲೆಕ್ಷನ್ ಮಾಡೋದ್ರೆ ತುಂಬ ಕಷ್ಟ ಆಯಿತು. ಕಷ್ಟ ಆಗಿ ಫೈನಲ್ ಬೇಸಿಕ್ ಡೀಸ್ ಇದು ಸಿಂಪಲಾಗಿ ಇರಲಿ ಅಂತ ಈ ಥರ ಮಾಡಿಸ್ಕೊಂಡಿದ್ದೀನಿ.
ಸ್ಟಾರ್ಟ್.
ಹಾಗೆ ಹಿಂಗೆ ಬಂದರೆ ಇದೊಂದು ಏನು ಪಾರ್ಟಿಷನ್ ಥರ ಒಂದು ಶೋಕೇಸ್ ಮಾಡಿಸ್ಕೊಂಡಿದ್ವಿ. ಇಲ್ಲಿ ಆ್ಯಕ್ಚುಲಾಗಿ ಗಿಡಗಳನ್ನ ಹಾಕಬೇಕು ಅಂತ ಮಾಡ್ಕೊಂಡಿದ್ದು, ಟೈಮ್ ಸಾಕಾಗದೆ ಏನೂ ಹಾಕಿಲ್ಲ. ಆ ಕಡೆ ತೋರಿಸಿದ್ರೆ ಎಲ್ಲ ಅದೊಂದು ಇದೊಂದು ಏನೇನೋ ಐಟಮ್ ತುಂಬ್ಕೊಂಡಿದ್ದಾವೆ. ಜಸ್ಟ್ ಒಂದೊಂದೇನೋ ಇಟ್ಟಿದ್ದೀನಿ ಅಷ್ಟೇ, ಹಿಂಗೆ ಹಿಂಗೇನೋ ಇಟ್ಟಿದ್ದೀನಿ ಅಷ್ಟೇ. ಇದೊಂದು ಇದು ಹಿಂದೆ ಆ್ಯಕ್ಚುಲಾಗಿ ವಾಶ್ರೂಮ್ ಇದೆ. ಹಂಗೆ ವಾಶ್ರೂಮ್ ಇದೆ ಅನ್ನೋ ರೀಸನ್ಗೆ ಇಲ್ಲಿ ನಾನು ಇದು ಮಾಡಿಸ್ಕೊಂಡಿದ್ದು, ಪಾರ್ಟಿಷನ್ ಮಾಡಿಸ್ಕೊಂಡಿದ್ದು. ಈ ಪಾರ್ಟಿಷನ್ ಆದಮೇಲೆ ಈ ಕಡೆ ಒಂದು ಫ್ರಿಡ್ಜ್ ಇದೆ ನಂದು. ಸೊ ಫ್ರಿಡ್ಜಿಂದ ಹಿಂಗೆ ಹಿಂಗೆ ಬಂದರೆ ರೂಮ್ ಇದು ನನ್ನದು, ನನ್ನ ರೂಮು. ಇದು ಒಂದು ವಾರ್ಡ್ರೋಬ್ ಮಾಡಿಸ್ಕೊಂಡಿದ್ದೀನಿ. ಇದು ವಾಶ್ರೂಮು.
ಹೀಗಿದೆ. ಆಮೇಲೆ ಹಿಂಗೆ ಹೋದರೆ ಬನ್ನಿ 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 ಹಿಂಗೆ ಹೋದರೆ ಇದೊಂದು ಪ್ಯಾಸೇಜ್ ಇದೆ. ಈ ಪ್ಯಾಸೇಜಲ್ಲಿ ಒಂದು ಬಟ್ಟೆ ಹಾಕ್ಕೊಳ್ಳೋಕ್ಕೆ ಜಾಗ, ಒಂದು ಯು ಪಿ ಎಸ್ಸು. ಬಟ್ ಇಲ್ಲಿ ಗಿಡಗಳು ಹಾಕ್ಕೊಳ್ಳೋಕ್ಕಾಗಲ್ಲ, ಕೋತಿಗಳ ಕಾಟ ಎಲ್ಲ ತರ್ಚಿ ತಿನ್ಕೊಂಡು ಹೋಗ್ಬಿಡ್ತವೆ. ಹಾಗಾಗಿ ಗಿಡಗಳು ಯಾವೂ ಮೇಂಟೈನ್ ಮಾಡಿಲ್ಲ. ಆಮೇಲೆ ಹಿಂಗೆ ಮತ್ತೆ ರಿಟರ್ನ್ ಹಿಂಗೆ ವಾಪಸ್ ಬಂದರೆ ಹಿಂಗೆ ಹಿಂಗೆ ಬಂದರೆ ಇದು ಜಸ್ಟ್ ಕ್ರಾಕರ್ ಯೂನಿಟ್ಟು. ಈ ಕ್ರಾಕರ್ ಯೂನಿಟಲ್ಲಿ ಜಸ್ಟ್ ಏನೋ ದಿನಸಿ, ನಮ್ದು ಏನು ದಿನಸಿ ಐಟಮ್ ಸ್ಟೋರ್ ಮಾಡ್ಕೋಬೇಕು ಅಲ್ಲಿ ಸ್ಟೋರ್ ಮಾಡ್ಕೋತಿದ್ದೀನಿ. ಇದೊಂದು ಸ್ವಲ್ಪ ಅದೇ ಥರ ಸ್ಟೋರೇಜು. ಮತ್ತು ಇದು ಓವನ್ ಇಡೋಕ್ಕೆ ಅಂತ ಮಾಡ್ಕೊಂಡಿರೋದು, ಬಟ್ ಓವನ್ ಇನ್ನೂ ತೊಗೊಂಡಿಲ್ಲ ನಾನು. ಹಂಗೆ ಹಿಂಗೆ ಇದು ಒಂದು ಬಂದರೆ ಆ್ಯಕ್ಚುಲಾಗಿ ಇದು ಟಿಫನ್ ಕೌಂಟ್ರ್ ಅಂತ ಮಾಡ್ಕೊಂಡಿರೋದು. ಬಟ್ ಟಿಫನ್ ಕೌಂಟ್ರ್ ಅಂತೂ ನಿಜ ಇಲ್ಲ. ವೆಜಿಟೇಬಲ್ಸ್ ವೆಜಿಟೇಬಲ್ಸ್ ಏನಾರ ಕಟ್ ಮಾಡ್ಕೊಳ್ಳೋಕ್ಕೆ ಅದು ಇದು ಅಂತ ಮಾಡ್ಕೊಂಡಿದ್ದು. ಪ್ಲಸ್ ಇದೊಂದು ಲೈಟಿಂಗ್ ಇದೆ, ಇದಕ್ಕೆ ಲೈಟಿಂಗ್ಸ್ ಲಾಸ್ಟಿಗೆ ತೋರಿಸ್ತೀನಿ. ಲೈಟಿಂಗ್ಸು ಇನ್ನೊಂದು ವಿಡಿಯೋ, ಅಂದರೆ ಆ್ಯಕ್ಚುಲಿ ಇದೇ ವಿಡಿಯೋದಲ್ಲಿ ಲಾಸ್ಟಿಗೆ ತೋರಿಸ್ತೀನಿ. ಆಮೇಲೆ ಹಿಂಗೆ ಬಂದರೆ ಸರಿ, ಹಿಂಗೆ ಬಂದರೆ ಕಡೆಗೆ ಇಲ್ಲಿ ನಿಮಗೆ ಸಿಗುತ್ತೆ ಇದು ಸ್ಟೋರೇಜ್. ಜಸ್ಟ್ ಬಾಕ್ಸಸ್ ಎಲ್ಲ ಇಡ್ತೀವಲ್ಲ ಹಿಂಗೆ, ಆ ಥರ ಸ್ಟೋರೇಜ್ ಸಿಗುತ್ತೆ ನಿಮಗೆ. ಇದು ಸಾಕಾಗಲ್ಲ, ಇಷ್ಟಕ್ಕೆ ಸಾಕಾಗಲ್ಲ, ಎಷ್ಟೊಂದು ಬೇಕಾಗಿತ್ತು. ಸೊ ಅದಕ್ಕೆ ಇಲ್ಲೊಂದಿಷ್ಟು ಮಾಡಿಸ್ಕೊಂಡಿದ್ದೀನಿ, ಇಲ್ಲೊಂದಿಷ್ಟು ಮಾಡಿಸ್ಕೊಂಡಿದ್ದೀನಿ. ಇದು ಚಿಮಣಿ ಸ್ಟೌವು ಪ್ಲಸ್ ಇಷ್ಟೇ ಪ್ಲೇಸ್ ಪ್ಲೇಸ್ ಇರೋದು ನನಗೆ ಕಿಚನ್ಗೆ. ಆದರೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಪಾತ್ರೆ ಮಾತ್ರ ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಡೈಲಿ ಬೀಳ್ತಾನೆ ಇರುತ್ತೆ ಪಾತ್ರೆ, ಅದೆಲ್ಲಿರುತ್ತೋ ಗೊತ್ತಿಲ್ಲ, ಬರ್ತಾನೆ ಇರುತ್ತೆ ಪಾತ್ರೆಗಳು. ಸೊ ಹಂಗಾಗಿ ಪಾತ್ರೆದು ಮಾತ್ರ ಕ್ಲೀನ್ ಆಗಿಲ್ಲ.
ನನ್ನ ನನ್ನ ರೂಮಿಂದನೇ ಅರ್ಧ ಬರ್ತಾ ಇರುತ್ತೆ.
ಸೊ ಹಿಂಗೆ ಮಾಡಿಸ್ಕೊಂಡಿದ್ದೀನಿ ಲಾಫ್ಟು. ನಮ್ಮ ಮನೆ ಮನೆದು ಮಾತ್ರ ಫಿನಿಶ್ ಆಯಿತು. ಬನ್ನಿ, ಪ್ಯಾಸೇಜ್ ಇನ್ನೊಂದು ಪ್ಯಾಸೇಜ್ ಇದೆ, ಪ್ಯಾಸೇಜ್ ತೋರಿಸ್ತೀನಿ. ಸರಿ, ಹಿಂಗೆ ಬಂದರೆ ಇಲ್ಲಿ ಜಸ್ಟ್ ವಾಷಿಂಗ್ಗೆ, ಅಂದರೆ ಪಾತ್ರೆ ವಾಶ್ ಮಾಡೋಕ್ಕೆ ಒಂದು ಡಿಶ್ ವಾಷರ್ ಸಿಗುತ್ತೆ.
ಡಿಶ್ ವಾಷರ್.
ಪ್ಲಸ್ ಇಲ್ಲೊಂದು ಪಾ ಬಟ್ಟೆ ಕ್ಲೀನ್ ಮಾಡೋಕ್ಕೊಂದು ಇದು ಸಿಗುತ್ತೆ. ನಾನು ಕೈಯಲ್ಲಿ ವಾಶ್ ಮಾಡ್ಕೊಂಡಿರೋನು ಆ್ಯಕ್ಚುಲಾಗಿ ಇಲ್ಲಿ ತಂದು ಬೋರ್ಲ್ ಹಾಕಿರ್ತೀನಿ ಡ್ರೈ ಆಗೋದಕ್ಕೆ ಅಂತೇಳಿ, ಅವು ಹಂಗಂಗೆ ಇದ್ದಾವೆ. ಸೊ ಇದು ಆ್ಯಕ್ಚುಲಾಗಿ ಹಿಂಗೆ ಓಪನ್ ಮಾಡಿದ್ರೆ ನಮಗೆ ನೋಡೋಕ್ಕೆ ಸ್ಪೇಸ್ ಸಿಗುತ್ತೆ. ಇಲ್ಲಿ ತೋರಿಸ್ತೀನಿ ಬನ್ನಿ, ನಾನು ಹೊರಗಡೆ ನೋಡ್ಬೋದು.
ಉಯ್ ಉಯ್.
ಹಾಂ, ಹಿಂಗೆ ಕಾಣುತ್ತೆ ನಮ್ಮ ಮನೆ ಹತ್ರ, ಈ ಥರ ಕಾಣುತ್ತೆ. ಆ್ಯಕ್ಚುಲಾಗಿ ಮಳೆ ಬಂದಾಗ ಸಖತ್ತಾಗಿ ಕಾಣುತ್ತೆ. ಮಳೆ ಬಂದಾಗ ಒಂದು ವೀಡಿಯೋ ಮಾಡಿದ್ರೆ ನಿಜ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಇದು ಬಟ್ಟೆ ಹಾಕೋದಕ್ಕೆ ಹ್ಯಾಂಗರ್ಸ್.
ಹತ್ತು ನಿಮಿಷ ಆಯಿತಾ? ಬನ್ನಿ, ನನ್ನ ಲೈಟಿಂಗ್ಸ್ ತೋರಿಸ್ತೀನಿ. ಇದೊಂದು ಲೈಟಿಂಗ್ಸು ನೋಡಿದ್ರಲ್ವಾ, ಫ್ಯಾನು. ಆಮೇಲೆ ರೂಮಲ್ಲಿ ಸೇಮ್ ಎಲ್ಲ ಫ್ಯಾನ್ಗಳೆಲ್ಲ ಸೇಮೇ ಹಾಕ್ಸಿರೋದು. ಮೇಲೆ ಆ್ಯಕ್ಚುಲಾಗಿ ಇದು ಒಂದು ಲಾಸ್ಟಿಗೆ ತರಿಸ್ಕೊಂಡಿದ್ದೀವಿ ಅವತ್ತು ನೋಡ್ಕೊಬಂದು, ಈ ಇದು ಬೇಕೇ ಬೇಕು ಚೆನ್ನಾಗಿದೆ ಅಂತೇಳಿ ಆ ಲೈಟಿಂಗು ತೊಗೊಂಡಿದ್ದು. ಇದೊಂದು ಲೈಟಿಂಗು ಪ್ಲಸ್ಸು ಫ್ಯಾನ್ ಆಫ್ ಮಾಡ್ತೀನಿ. ಮತ್ತು ಇದು ಒಂದು ಲೈಟಿಂಗ್, ಈ ಲೈಟ್ ಮೈನ್ ಲೈಟ್ ಆಫ್ ಮಾಡ್ತೀನಿ ಸರ್, ನೀಟಾಗಿ ಚೆನ್ನಾಗಿ ಕಾಣುತ್ತೆ. ತೋರ್ಸು ಅದು ಎಲ್ಲ ಲೈಟಿಂಗ್ ಅದು ತೋರಿಸು, ಚೆನ್ನಾಗ ಚೆನ್ನಾಗಾಗುತ್ತೆ. ಹಾಂ, ಇದೊಂದು ಲೈಟಿಂಗು ಲೈಟಿಂಗು ಮತ್ತು ಇದು ಎಲ್ಲ ಆನ್ ಮಾಡಿಲ್ಲ.
ಲಾಸ್ಟ್ ಸ್ವಿಚ್ಚು ಆ ಕಡೆ ಆ ಕಡೆ ಆ ಕಡೆ ಹ್ಞೂ.
ಇದೊಂದು ಲೈಟಿಂಗು, ಇದು ಟಿ ವಿ ಆಫ್ ಮಾಡಬೇಕಾಯ್ತು. ಇಲ್ಲಿ ಒಂದು ಸೈಡಿಗೆ ಆ್ಯಕ್ಚುಲಿ ಇದು ಒಂದು ಲೈಟಿಂಗ್ ನೋಡು, ಇಲ್ಲೊಂದು ಸುಮ್ಮನೆ ಹಂಗೆ ಡಿಸೈನ್ಗೆ ಅಂತ ಆ್ಯಕ್ಚುಲಿ ಮಾಡಿಸಿದ್ವಿ ಲೈಟಿಂಗು. ಲೈಟಿಂಗ್ಸ್ಗೆ ಆ್ಯಕ್ಚುಲಾಗಿ ತುಂಬ ಕಾಸ್ಟ್ ಕಾಸ್ಟ್ಲಿ ನನ್ನ ಇದು ಯಾಕೋ ಆನ್ ಆಗ್ತಾ ಇಲ್ಲ, ಗೊತ್ತಿಲ್ಲ ಯಾಕೆ ಆನ್ ಆಗ್ತಾ ಇಲ್ಲ ಅಂತೇಳಿ. ಫ್ಯೂಸ್ ಏನೋ ಇರ್ತಿದ್ರು ಒಂದು, ಆ ಫ್ಯೂಸ್ ಹೋಗಿದೆ ಅಂತ ಅನ್ಕೋತಾ ಇದ್ದೀನಿ, ಆನ್ ಆಗ್ತಾ ಇಲ್ಲ. ಚೆನ್ನಾಗಿ ಆ್ಯಕ್ಚುಲಾಗಿ ಇದು ಚೆನ್ನಾಗಿದೆ, ಆನ್ ಆಗ್ತಾ ಇಲ್ಲ. ಆನ್ ಆಯಿತು ಲೈಟ್. ನಮ್ಮ ಮನೆ ಇಷ್ಟ ಆಗಿದೆ ಅಂತ ಅನ್ಕೊಂತಿದ್ದೀನಿ, ನಾನು ಮಾತ್ರ ಅನ್ಕೊತಾ ಇದ್ದೀನಿ. ಸೊ ನನಗೆ ಗೊತ್ತಾಗಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಮ್ಮ ಮನೆ ಹೇಗಿದೆ ಅಂತ ಹೇಳಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And thank you, take care, bye bye. ನಮ್ಮ ಮನೆ ಇಷ್ಟ ಆಗಿದೆ ಅಂತ ಅನ್ಕೊಂತಿದ್ದೀನಿ, ನಾನು ಮಾತ್ರ ಅನ್ಕೊತಾ ಇದ್ದೀನಿ. ಸೊ ನನಗೆ ಗೊತ್ತಾಗಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಮ್ಮ ಮನೆ ಹೇಗಿದೆ ಅಂತ ಹೇಳಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And thank you, take care, bye bye.